ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಮಟನ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ನೀವು ಸಹ ಮನೇಲಿ ಟ್ರೈ ಮಾಡಿ. ನಾನಿಲ್ಲಿ ಫಸ್ಟು ಸ್ವಲ್ಪ ಗಸಗಸೆ, 5 ಲವಂಗ, 4 ಮೆಣಸು, 4 ಪೀಸಷ್ಟು ಚಕ್ಕೆ, ಒಂದೇ ಒಂದು ಏಲಕ್ಕಿ, 2 ಟೊಮೊಟೊ, 3 ಇಡಿಯಷ್ಟು ಬೆಳ್ಳುಳ್ಳಿ, ಅರ್ಧ ಹೋಳಷ್ಟು ಶುಂಠಿ, 4 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ ಮತ್ತು ಪುದೀನ ಸೊಪ್ಪು 4 ಕಡ್ಡಿಯಷ್ಟು, ಅರ್ಧ ಕಾಯಿ, 1.5 kg mutton ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ಒಂದು ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಮಿಕ್ಸಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ನಾನೊಂದು ಕುಕ್ಕರಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಎಣ್ಣೆ ಕಾದಾದಮೇಲೆ ಮಸಾಲೆ ಸೇರಿಸ್ಕೊಳ್ಳಿ. ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಚೆನ್ನಾಗೆ ಬೇಯಿಸ್ಕೊಳ್ಬೇಕು ಎಣ್ಣೆಯಲ್ಲೇ. ಹಸಿ ಸ್ಮೆಲ್ ಹೋಗಿದ ತಕ್ಷಣ ಅದಕ್ಕೆ ಮಟನ್ ಸೇರಿಸ್ಕೊಳ್ಳಿ. ಮಟನು ಸಹ ನೀರು ಬಿಡೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ಬೇಕು ಅದೇ ಮಸಾಲೆಯಲ್ಲಿ. ಫಸ್ಟು ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಒಡ್ಸ್ಕೊಬಂದಿದ್ರು ನಮ್ಮ ಮನೆಯಲ್ಲಿ. ಈಗ ನೋಡಿ, ನೀರು ಬಿಟ್ಕೊಳ್ತಾ ಇದೆ ಮಟನು. ಫಸ್ಟಿಗೆ ಸಹ ನೀರು ಸೇರಿಸಿದ್ರೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಲೈಕ್ ಮಾಡಿ. ಈಗ ನಾನು ಇದಕ್ಕೇ ಖಾರದ ಪುಡಿ, ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಬಬೇಕಾದ್ರೆ ಖಾರದ ಪುಡಿ, ಧನಿಯಾ ಪುಡಿ ಸೇರಿಸ್ಕೊಂಡ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಆಲ್ಮೋಸ್ಟಾಗಿ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದಕ್ಕೆ ಸಹ ನಾನು ಉಪ್ಪು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಈಗ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ನಾನು 2 ವಿಷಲ್ ಹೊಡ್ಸ್ಕೊಳ್ತಾ ಇದ್ದೀನಿ ಫಸ್ಟು. ಆಮೇಲೆ ನಾನು ಮಸಾಲೆ ಸೇರಿಸ್ಕೊಂಡು ಇನ್ನೂ 2 ವಿಷಲ್ ಹೊಡ್ಸ್ಕೊಳ್ತೀನಿ. ಮಟನ್ ನೋಡಿಬಿಟ್ಟು ಎಷ್ಟು ವಿಷಲ್ ಬೇಕೋ ಅಷ್ಟು ವಿಷಲ್ ಹೊಡ್ಸ್ಕೊಳ್ಳಿ. ಕೆಲವು ಮಟನ್ ಎಳೆ ಮಟನ್ ಇರುತ್ತೆ, 2 ವಿಷಲಿಗೆ ಬೆಂದೋಗುತ್ತೆ. ಇಲ್ಲಿ ನಾನು ಕಾಯಿ, ಶುಂಠಿ, ನಾನು ಇಲ್ಲಿ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಹ ಲಾಸ್ಟಿಗೆ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈಗ ಕೊತ್ತಂಬರಿ, ಸ್ವಲ್ಪ ಪುದೀನ ತರಿ ತರಿಯಾಗಿ ರುಬ್ಕೋಬೇಕು. ಲಾಸ್ಟ್ ಫೈನಲ್ ಆಫ್ ಮಾಡ್ತಿದ್ದೀವಿ ಅಂದಾಗ. ಈಗ ನೋಡಿ, 2 ವಿಷಲಿಗೆ ಮಟನ್ ಎಷ್ಟು ಬೆಂದಿದೆ ಅಂತ. ಈಗ ನಾನು ರುಬ್ಬಿರೋ ಅಂತಹ ಮಸಾಲೆ ಸೇರಿಸ್ಕೊಂಡು ಇನ್ನೂ 2 ವಿಷಲ್ ಹೊಡ್ಸ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಸಹ, ನೀರು ಸಹ ಬಿಟ್ಕೊಂಡಿದೆ, ಎಣ್ಣೆನೂ ಸಹ ಬಿಟ್ಕೊಂಡಿದೆ. ನಿಮಗೆ ಖಾರ ಸೇರಿಸ್ಕೊಂಡಾದ್ಮೇಲೆ ಎಷ್ಟು ತಿಕ್ನೆಸ್ಸಾಗಿ ಸಾಂಬಾರು ಬೇಕೋ ಅಷ್ಟು ತಿಕ್ನೆಸ್ಸಾಗೆ ನೀವು ನೀರು ಸೇರಿಸ್ಕೋಬೇಕು. ಕೆಲವ್ರು ತೆಳುವಾಗಿರೋಕೆ ಇಷ್ಟಪಡ್ತಾರೆ. ನಾನು ಇಲ್ಲಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಸಾಂಬಾರು.
ನಾನು ಯಾವುದೇ ತರಹ ಮಸಾಲೆ ಇಂಗ್ರೀಡಿಯೆಂಟ್ಸ್ಗಳು ಯೂಸ್ ಮಾಡ್ಕೊಂಡಿಲ್ಲ. ಪ್ಯಾಕೆಟ್ ಮಸಾಲೆಗಳು ಮನೆಯಲ್ಲೇ ಯೂಸ್ ಮಾಡ್ಕೊಂಡು ಮಾಡಿರೋ ಅಂಥದ್ದು. ನೀವು ಸಹ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿದೆ, ಹೇಗೆ ಬರತ್ತೆ ಟೇಸ್ಟ್ ಅಂದ್ಬಿಟ್ಟು. ಮಸಾಲೆ ಕೆಜಿಗೆ ತಕ್ಕನಂಗೆ ಯೂಸ್ ಮಾಡ್ಕೊಳ್ಬೇಕು. ನಾನು 1.5 ಕೆಜಿ ಮಟನಿಗೆ ತೊಗೊಂಡಿದ್ದೀನಿ ಇಲ್ಲಿ ಮಸಾಲೆ. ಅದೇ ಕ್ವಾಂಟಿಟಿಯಲ್ಲಿ ನೀವು 1 ಕೆಜಿಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಾ, 2 ವಿಷಲ್ ಹೊಡ್ಸ್ಕೊಂಡಾಯ್ತು ನಾನು. ತುಂಬ ಚೆನ್ನಾಗಿ ಬೆಂದಿದೆ ಮಟನ್ನು, ನೋಡ್ತಾ ಇದ್ದೀರಾ ಎಲ್ಲರೂ. ನೀವು ಸಹ ಮನೇಲಿ ಟ್ರೈ ಮಾಡಿ. ನಾನು ಇಲ್ಲಿ ಇಡ್ಲಿಗೆ ಸಾಂಬಾರನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ನೋಡ್ತಿರೋರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಅಂಥ ಎಲ್ಲ ವೀಡಿಯೋಗಳು ನಿಮ್ಮ ನೋಟಿಫಿಕೇಷನಿಗೆ ಬರುತ್ತೆ. Thank you for watching my YouTube channel.